ಇಲ್ಲ ಅದ್ರ ಮುಂದೆನೇ ಆಗಿರೋದು, ಅದು ಯಾವಾಗ ಆಗೈತೋ ಗೊತ್ತಿಲ್ಲ. ನಾವು ಹಂಗೆ ರೆಸ್ಟ್ ಆಡೋಣ ಒಂದು ನಿಮಿಷ ಅಂತ ಗಾಡಿ ಸೈಡ್ಗೆ ಹಾಕಿದ್ದೀನಿ. ವೀರ ನೋಡ್ಗುರು, ನಮ್ಮ ತುಮಕೂರು ಗಾಡಿ ಗುರು, ನಮ್ಮೂರಲ್ವಾ ಅದು, ತುಮಕೂರ್ದು ಗಾಡಿ ಗುರು, ಸಖ ಐತೆ. ವೀರ ವೀರ ಹುಡುಗರು, ನಮ್ಮೂರು ಹುಡುಗ, ನಮ್ಮ ತುಮಕೂರನ್ನು. ನನ್ನ ಹೆಸರು ವಿನಯ್. ವಿನಯ್, ನನ್ನ ಹೆಸರು ಗಂಗಣ್ಣನಪ್ಪ. ನಮ್ಮೂರು ಹುಡುಗ ಖುಷಿ ಆಗೋಯ್ತು ಗುರು ಈ ರೋಡಲ್ಲಿ ನಮ್ಮೂರು ಹುಡುಗನ ನೋಡೋಕ್ಕೆ. ಗಾಡಿ ಮುಂದೆ ನಿಂತೈತೆ, ಬನ್ನಿ ತೋರಿಸ್ತೀನಿ, ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ. ನೋಡುಗುರು ನಮ್ಮ ತುಮಕೂರು ಗಾಡಿ ಬ್ರ್ಯಾಂಡ್ ಗುರು, ಆ ನಂಬರ್ ಆನಂದ ಆಗ್ಬಿಡುತ್ತೆ. ನಮ್ಮ ತುಮಕೂರು ಗಾಡಿ ಗುರು, ನಮ್ಮ ವಿನಯ್ದು. ಹೊರಡೋಣ ಇಲ್ಲಿಂದ, ತಿರುಗಿ ನೋಡ್ಬಾರ್ದು ಎಲ್ಲೂನು, ಸಿಗತಕನು ತಿರುಗಿ ನೋಡ್ಬಾರ್ದು, ಹೋಯ್ತಾ ಇರೋದ ನೋಡ್ಕೊಳಣ ಆಮೇಲೆ. ಬನ್ನಿ. ಮೂರನೇ ಟೋಲ ನಾಲ್ಕನೇ ಟೋಲ ಗುರು ಇದು, ನೋಡೋಣ ಇಲ್ಲಿ ಎಷ್ಟು ಕಟ್ಟಾಗುತ್ತೆ ಅಂತ. ನಿಮ್ಗೆ ಟೋಲಿನ ಹೆಸರು ಏನಾದ್ರು ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸ್ರ. ಅದರಲ್ಲೇ ಅಲ್ವಾ ಗುರು ಪ್ರೀತಿ ವಿಶ್ವಾಸ ಇರೋದು, ಒಳ್ಳೇದು ಕೆಟ್ಟದೆಲ್ಲ ತಿಳ್ಕೋಬೇಕು. ಹೇಳ್ತೀನಿ, ಇಲ್ಲ ಅಂದ್ರೆ ಸುಮ್ಮನಿದ್ಬಿಡ್ತೀನಿ. ಬನ್ನಿ, ಇನ್ನ 170 ಕಿಲೋಮೀಟ್ರ್ ಐತೆ ವಿಜಯವಾಡ, ಹೋಗೋಣ. ಅಂದ್ರೆ ಈ ಪಾಯಿಂಟ್ಗಳು ಬರ್ಲಿಲ್ಲ ಅಂತ ಒಂದು ಚಿಂತೆ ಆಗ್ಬಿಟ್ಟಿತ್ತು ಗುರು. ಇವಾಗ ಈ ಪಾಯಿಂಟ್ಗಳು ಹೊಲ್ಟೋಯ್ತಾ ಇದ್ದಲ್ಲ ಅಂತ ಒಂದು ಚಿಂತೆ ಆಗ್ಬಿಟ್ಟೈತೆ. ಇದಕ್ಕೇನಾದ್ರು ಪರಿಹಾರ ಇದ್ರೆ ಹೇಳ್ರಪ್ಪ ಒಂದ್ ಸ್ವಲ್ಪ. 154 ಕಿಲೋಮೀಟರ್ ಐತೆ ನೋಡುಗುರು ವಿಜಯವಾಡ, ಇನ್ನ ಹೋಗ್ಬೇಕು. ಚರ್ಚು ನೋಡುಗುರು, ಸ್ಟಾರ್ ತರ ಐತೆ ನೋಡಿ ಅದು ಚರ್ಚು, ಬ್ಲೂ ಕಲರ್ ಅಲ್ಲಿ ಹೆಂಗ್ ಕಟ್ಟಾರ ನೋಡಿ ಗುರು. ನಿದ್ದೆ ಬರ್ತೈತೆ, ಒಂದ್ 5 ನಿಮಿಷ ಮಲಿಕೊಂಡ್ರೆ ಇನ್ನೊಂದು 120 ಕಿಲೋಮೀಟರ್ ಹೊಡಿಬೇಕು ವಿಜಯವಾಡಕ್ಕೆ. ಹೊಡ್ಬಿಡ್ತೀನಿ ಒಂದ್ 5 ನಿಮಿಷ ಗುರು, ಬಾಯ್.
ಈ 5 ನಿಮಿಷ ಅಂತ ಹೇಳನಲ್ಲ ಗುರು, ಇದು ನನ್ನ ಫ್ಯಾಮಿಲಿನ ಕಾಪಾಡುತ್ತೆ, ನನ್ನನ್ನು ಸೇಫ್ ಮಾಡುತ್ತೆ, ಮುಂದೆ ಇರೋನ್ನ ಕಾಪಾಡುತ್ತೆ. ಅದೇ ಅಲ್ವಾ ಗುರು 5 ನಿಮಿಷ ಈ ಲೈಫಲ್ಲಿ ಇನ್ನೇನೈತೆ ಗುರು.
ಆಯ್ತು ಗುರು, ನಿದ್ದೆ ಹೊರಡೋಣ ಬನ್ನಿ, ಹೊರಡೋಣ.
ಕಣ್ ತುಂಬ ನಿದ್ದೆ ಮಾಡಿ.
ಮಕ ತೊಳ್ಕೊಂತೀನಿ, ಹೊರಡ್ಬಿಡೋಣ. ಗೋಯಿಂಗ್ ಟು ಒಂದೇ ರೋಡು ಸೀದಾ ಹೊರಡೋಣ. ಟೋಲು ಗುರು, ಈ ಟೋಲಿನ ಹೆಸರು ಗೊತ್ತಿಲ್ಲ ನನಗೆ. ಆ ಟೋಲು ಯಾವ ಊರಲ್ಲಿ ಬರ್ತೈತೆ ಅಂತ ಗೊತ್ತಾಗಲ್ಲ ಗುರು. ಗೊತ್ತಾಗಿದ್ರೆ ಹೆಸರು ಸಮೇತ ಹೇಳ್ತಿದ್ದೆ ಗುರು. ಇದ್ರಲ್ಲಿ ಎಷ್ಟು ಕಟ್ಟಾಗುತ್ತೆ ನೋಡೋಣ. ಕಟ್ಟಾಗ್ಬಿಡ್ತು ಗುರು ಪಟ್ ಅಂತ. ಮಾಡಬೇಕು, ಗಾಡಿನೂ ನಿದ್ದೆ ಮಾಡಬೇಕು, ಇಬ್ಬರು ನಿದ್ದೆ ಮಾಡಿದ್ರೆ ಮುಂದೆ ಸಾಗೋದು, ಇಲ್ಲ ಅಂದರೆ ಆಗಲ್ಲ. ಆಲ್ರೆಡಿ ತಲೆನೋವು ಭಾರ ಬರ್ತೈತೆ. 5 ನಿಮಿಷ ಮಲಗಿದೆ, ನಿಮಗೂ ಗೊತ್ತಿದೆ, ತಲೆ ಭಾರ ಅವಲ್ಲೇ ಹೊಡ್ಕೊಂತ ಐತೆ ಅವಲ್ಲೇ. ಬಂದಿದ್ದೀನಿ ಇಲ್ಲಿಗೆ ಬಂದು ತಲುಪಕ್ಕೆ ಕರೆಕ್ಟಾಗಿ 4:14 ಆಯಿತು ಗುರು. ಕರೆಕ್ಟಾಗಿ ರಾತ್ರಿ 3 ಗಂಟೆಗೆ ಬಿಟ್ಟು ಇಷ್ಟೊತ್ತಿಗೆ ಬಂದಿದ್ದೀನಿ. ಎರಡು ಕಡೆ, ಒಂದು ಕಡೆ ಅನ್ಲೋಡ್ ಆಯಿತು, ಇನ್ನೊಂದು ಕಡೆ ಆಗಬೇಕು. ಲೊಕೇಶನ್ ನೋಡು ಗುರು ಹೆಂಗ್ ಹೋಗ್ತೈತೆ, ಒಳ್ಳೆ ಅವರಾಣಿ ಹೋದಂಗೆ ಹೋಗ್ತೈತೆ. ಏನು ಟೂ ವೀಲರ್ ಲೊಕೇಶನ್ ಆಗ್ಬಿಟ್ಟೈತಪ್ಪ ಇದು. ಕರೆಕ್ಟಾಗಿ ಸ್ಪಾಟ್ಗೆ ಹೋಗಿದ್ದೆ ಗುರು. ಸ್ಪಾಟಿಂದ ಇಲ್ಲ ನೀನು ಮುಂದೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮುಂದೆ ಕಳಿಸ್ಬಿಟ್ಟು ಇವಾಗ ಹಿಂದೆ ರಿವರ್ಸ್ ಬಾ ಅಂತವ್ರೆ. ಏನು ಜನನಪ್ಪ, ನನಗಂತೂ ಅರ್ಥನೇ ಆಯ್ತಲ್ಲ.
ಬನ್ನಿ ನೋಡೋಣ, ಹಣೆ ಬರ ಬಂದ್ಬಿಟ್ಟಿದ್ವಿ, ಎಲ್ಲ ಮುಗಿಸ್ಕೊಂಡು ಹೋಗೋಣ. ಒಳ್ಳೆ ಸ್ಪಾಟು ಗುರು ಇದು, ಅನ್ಲೋಡಿಂಗ್ ಪಾಯಿಂಟ್. ಪೂರ್ತಿ ವೀಡಿಯೋ ನೋಡ್ಕೊಂಡು ಹೋಗಿ, ಮಿಸ್ ಮಾಡೋಕೆ ಹೋಗ್ಬೇಡಿ, ನೋಡ್ಕೊಂಡು ಹೋಗಿ ಗುರು. 2300 ರೂಪಾಯಿ ಡೀಸೆಲ್ ಹಾಕಿಸ್ತಾ ಇದ್ದೀನಪ್ಪ ವಿಜಯವಾಡ. 97 ರೂಪಾಯಿ 10 ಪೈಸೆ ಐತೆ ಡೀಸೆಲ್ಲು. ಫಸ್ಟ್ ಟೈಮ್ ಹೋಗ್ತಾ ಇರೋದು, ಯಾವತ್ತೂ ಹೋಗಿಲ್ಲ, ಮುಂದೆ ಹೋಗ್ತೀನಿ ಇಲ್ಲೋ ಗೊತ್ತಿಲ್ಲ. ಸುಸ್ತಾಗ್ಬಿಟ್ಟಿದ್ದೀನಿ ಗುರು, ಸಿಕ್ಕಾಪಟ್ಟೆ ಟಯರ್ಡು. ಒಬ್ಬನೇ ಅಲ್ವಾ, ಸಖತ್ ಬೇಜಾರು. ಯಾರಾದರೂ ಒಬ್ರು ಇರ್ಬೇಕಾಯ್ತು ಗುರು, ಇದ್ದಿದ್ರೆ ಚೆನ್ನಾಗಿರೋದು. ಏನು ಮಾಡ್ತಾರೆ, ಸಿಂಗಲ್ ಅಲ್ವಾ. ನನ್ನಂತರ ಇದ್ದ ಜನ ಅವರ ಚಾಲಕರು ಕಮೆಂಟಲ್ಲಿ ತಿಳಿಸ್ರಿ. ಬನ್ನಿ ಹೋಗೋಣ. ನಾನು ಮುಂದೆ ಒಬ್ಬ V30 ಹೋಗ್ತಾ ಇದ್ದೆ, ಯಾಕೋ ನಿದ್ದೆಲಿರಂಗೆ ಕಾಣಿಸ್ತಾನ ಚಾಲಕ, ಊರಕ್ಕೆ ಹಂಗೆ ಹೋಗ್ತಾ ಇದ್ದಾನೆ.
ಹೋಗ್ಬೇಕಾದ್ರೆ ಈ ಗಾಡಿ ಹಿಂದೆನೇ ಹೋಗ್ತಾ ಇದ್ದೆ ನಾನು. ಈ V30 ಮೇಲೆ ನನಗೆ ತುಂಬ ಅನುಮಾನ ಬಂದ್ಬಿಡ್ತು, ಯಾಕೋ ರೋಡ್ ತುಂಬ ವಾಲಾಡ್ತಾ ಇತ್ತು ಗಾಡಿ. ಅದು ಮುಂದೆಯಿಂದಾನೇ ನಾನು ವೀಡಿಯೋ ಮಾಡೋಕೆ ಆಗ್ಲಿಲ್ಲ, ಆದರೂ ಮುಂದೆ ಮಾಡಿದೆ ನಾನು ವೀಡಿಯೋನ.
ನೋಡೋಣ ಬನ್ನಿ ಎಲ್ಲಿಗೆ ಹೋಗ್ತಾನೆ ಅಂತ ಗೊತ್ತಾಗತ್ತೆ.
ಅದನ್ನು ತುಂಬ ದೂರದಿಂದ ಬರ್ತಾಯಿದ್ರು ಅವರು, ಬೆಂಗಳೂರಿಂದ ಅಂತೆ. ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾರಂತೆ.
ರೋಡ್ ತುಂಬಾ ಓಡಾಡ್ತಾವ್ರೆ, ಯಾಕೆ ಓಡಾಡ್ತಾರ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಸಿಕ್ಕಾಪಟ್ಟೆ ಗಾಡಿ ಆ ಕಡೆ ಈ ಕಡೆ ವಾಲಾಡ್ತಾ ಇತ್ತು. ನಾನು ಯಾಕೆ ಈ ಥರ ವಾಲಾಡ್ತಾ ಐತೆ, ಏನವ್ರು ನಿದ್ದೆ ಐತಾ, ಇಲ್ಲ ಬೇರೆ ಏನಾದರೂ ಪ್ರಾಬ್ಲಮ್ ಆಯ್ತಾ, ಇಲ್ಲ ಬೇಕು ಬೇಕು ಅಂತ ಅವ್ರು ನಮಗೆ ಚಮಕ್ ಕೊಡ್ತಾವ್ರ, ಈ ಥರ ಅದ್ರ ಮೇಲೆ ಅನುಮಾನ ಪಟ್ಕೊಂಡು ನಾನು ಅವ್ರ ಹಿಂದೆನೇ ಹೋದೆ.
ನಿದ್ದೆಗಿದ್ದೆ ಐತ ಅವ್ರಿಗೆ.
ಅವ್ರು ತುಂಬ ದಿವಸ ಇದೇ ಲೈನಲ್ಲಿ ಓಡಾಡ್ತೀನಿ ನಿದ್ದೆ ಅಂತ ಹೇಳಿದ್ರು.
ಪಾಪ ಈ V30 ನಿದ್ದೆ ಬಂದ್ಬಿಟ್ಟಿತ್ತು ಅವ್ರಿಗೆ.
ನನ್ನ ಜೊತೆ ಒಬ್ಬರು ಬಂದಿದ್ರಲ್ಲಿ ಟೋಲ್ ಹತ್ರ ಹತ್ಕೊಂಡಿದ್ರು, ಅವರು ಡ್ರೈವರ್ ಅಂತೆ.
ಸರಿ ಮಲಿಕೊಂಡು ಹೋಗೋಣ ಸೈಡ್ಗೆ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಯಾರೋ ಬಂದಿರು ನನ್ನ ಜೊತೆ, ಅವ್ರಿಗೆ ಅಡ್ಜಸ್ಟ್ ಮಾಡಿ ಕಳ್ಸ್ಬಿಟ್ಟಿದ್ದೀನಿ.
ಅವ್ರಿಗೆ ಸರ್ ನೀವು ತಗೊಂಡೋಗಿ ಅವ್ರನ್ನ ತಲುಪಿಸ್ಬಿಡಿ ಅಂತ ಹೇಳಿ ಬಿಟ್ಟೆ ಅವ್ರನ್ನ. ಅವರು ಕರ್ಕೊಂಡು ಸೀದಾ ಹೋದ್ರು ಅವ್ರಿಗೆ. ಅದಕ್ಕೆ ಹೇಳೋದು, ಯಾರೇ ಚಾಲಕರಲ್ಲಿ ಒಂದು 5 ನಿಮಿಷ ಮಲಿಕೊಳ್ಳಿ, ಅದು ನನಗೂ ಅನ್ವರಿಸ್ತದೆ. ನನಗೂ ನಿದ್ದೆ ಬಂದರೆ ಎಲ್ಲಾದ್ರೂ ಒಂದು 5 ನಿಮಿಷ ಮಲಿಕಂತೀನಿ. ಯಾಕಂದರೆ ಜೀವ ಏನು ಕೊಟ್ಟರು ಸಿಗಲ್ಲ ಸರ್. ಅದಕ್ಕೆ ನಮ್ಮ ಚಾಲಕರಿಗೆ ಒಂದು ಸ್ವಲ್ಪ ಸೇಫಾಗಿರಿ, ನಿದ್ದೆ ಬಂತಂದರೆ ಅಲ್ಲಲ್ಲಿ ಮಲಿಕೊಳ್ಳಿ, ಏನೂ ತೊಂದರೆ ಇಲ್ಲ. ಏನು ಮಾಡ್ಬೋದು ಅಮ್ಮಮ್ಮ ಅಂದರೆ ಮಾಲ್ನೋನ್ ಏನಂತ ಹೇಳ್ಬೋದು, ಬಾಡಿಗೆ ಲೇಟಾಗಿ ಕೊಡ್ತೀನಿ, ಇಲ್ಲ ಬಾಡಿಗೆ ಕೊಡಲ್ಲ ಹೋಗು ಅನ್ಬೋದು. ಜೀವ ಒಂದಿದ್ರೆ ಏನು ಬೇಕಾದ್ರೂ ದುಡಿಬೋದು, ಏನು ಬೇಕಾದ್ರೂ ಮಾಡ್ಬೋದು. ಅದು ನಮ್ಮ ಚಾಲಕರಿಗೆ ಗೊತ್ತಾಗ್ಬೇಕಷ್ಟೇ. ಹೋಗೋಣ ಹೋಗೋಣ ಅಲ್ಲಿ ಹೋಗೋಣ, ಅಲ್ಲಿ ನಿಲ್ಸೋಣ ಅಲ್ಲಿ ನಿಲ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲೂ ನಿಲ್ಸೋಕ್ಕಾಗ್ದಲ್ಲ ಹೋಗ್ತಾ ಇರ್ತೀರ. ಅದು ಬೇಡ. ಎಲ್ಲಾದರೂ ನಿದ್ದೆ ಬಂತಾರೆ ಕಣ್ ತುಂಬ ನಿದ್ದೆ ಮಾಡಿ. ಚಾಲಕರು ಒಬ್ರು ಇಲ್ಲ ಅಂದರೆ ಯಾವ ಮಾಲನ್ನು ದಾಟಲ್ಲ. ಸುಮ್ಮನೆ ಎಲ್ಲರೂ ಹೇಳ್ತಾರೆ ಶೋಕಿ ಓಡಿಸ್ತಾರೆ ಅದು ಓಡಿಸ್ತಾರೆ ಅಂತ. ಇಲ್ಲ ಸರ್, ಅವ್ರವ್ರ ಮನೆ ಕಷ್ಟಕ್ಕೆ ಗಾಡಿ ಓಡಿಸೋದು. ನೀವು ಸ್ವಲ್ಪ ನಿಧಾನಕ್ಕೆ ಯೋಚನೆ ಮಾಡಿ ಮುಂದಕ್ಕೆ ಹೋಗಿ. ನಿದ್ದೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಕಣ್ತುಂಬ ನಿದ್ದೆ ಮಾಡಿದ್ರೆ ನಿಮ್ಮ ಕುಟುಂಬ ನಿಮಗೋಸ್ಕರ ಕಾಯ್ತಾ ಇರ್ತೈತೆ. ನೀವೆಷ್ಟು ಸೇಫ್ ಆಗಿರ್ತೀರೋ ನಿಮ್ಮ ಕುಟುಂಬ ಅಷ್ಟೇ ನಗ್ನಗ್ತಾ ಇರುತ್ತೆ. ನೀವೆಷ್ಟು ಬೇಜವಾಬ್ದಾರಿಲಿ ಇರ್ತೀರೋ ನಿಮ್ಮ ಕುಟುಂಬ ಅಷ್ಟೇ ನೋವು ತಿನ್ನುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ.
ಟ್ರಿಪ್ ಒಪ್ಕೊಂಡಿದ್ದ ಮೊನ್ನೆ ವಿಡಿಯೋ ನೋಡಿದಿರಾ ನೀವು? ವಿಡಿಯೋ ನೋಡ್ತಾ ಇರ್ತೀರಾ. ಡಿಕಾಕ್ಷನ್ ಜೊತೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನೇನು ಇಷ್ಟ ಆಯಿತು ಅದನ್ನು ತಿಳಿಸಿ. ಖಂಡಿತ ಮುಂದಿನ ವಿಡಿಯೋ ಇದಕ್ಕಿಂತ ಚೆನ್ನಾಗಿ ತೆಗಿತೀನಿ. ನನ್ನಂಥವ್ರನ್ನ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಲ್ಲಿ ಇನ್ಯಾರು ಮಾಡ್ತಾರೆ? ಒಳ್ಳೆ ಟೀ ಜೊತೆ ಈ ಟ್ರಿಪ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಿಮ್ಮ ಸಂಚಾರಿ ಚಾಲಕ. ಸಪೋರ್ಟ್ ಮಾಡ್ತೀರಲ್ವಾ? ಮಾಡ್ತೀರಾ. ನೀವು ಮಾಡ್ದಲ್ಲಿ ಇನ್ಯಾರು ಮಾಡ್ತಾರೆ? ಬನ್ನಿ ಮನೆ ಕುಡಿಯೋಣ. ಒಳ್ಳೆ ಡ್ರಿಂಕ್ ಇದು, ಬೆಳಿಗ್ಗೆ ಹೊತ್ತು ಕುಡಿಬೇಕು, ಒಳ್ಳೇದು. ಚಾಲಕರಿಗೆ ತುಂಬ ಮುಖ್ಯ ಇದು.